ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಮ್ಮ ಮನೆ ಹತ್ರ ಒಬ್ಬರು ಅಜ್ಜಿ ಇರ್ತಾರೆ. ಅವ್ರಿಗೆ ಎದ್ದು ಓಡಾಡೋಕ್ಕೆಲ್ಲ ಆಗಲ್ಲ, ಕೂತಿರೋ ತಾನೇ ಇರೋದು ಅವರು. ಆಮೇಲೆ ನಾನು ಅವ್ರಿಗೆ ಊಟ ಕೊಟ್ಬಿಟ್ಟು ಹಸ ಕಟ್ಟಾಕೋಣ ಅಂತ ಹೋಯ್ತಾ ಇದ್ದೆ. ಅವ್ರಿಗೆ ಹೇಳ್ದೆ, ಅಜ್ಜಿಗೆ ಮಕ್ಕಳು ನೋಡ್ಕೊಂಡಿರು, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಮಲಗಿಸ್ಬಿಟ್ಟು ಹಸ ಕಟ್ಟಾಕೋಣ ಅಂತ ಓಡ್ಕೊಂಡು ಹೋಯ್ತಾ ಇದ್ದೆ. ಆಮೇಲೆ ಹಸ ಕಟ್ಟಾಕ್ಬಿಟ್ಟು ಬರೋ ಅಷ್ಟರಲ್ಲಿ ಮಕ್ಕಳು ಮಲ್ಕೊಂಡೇ ಇದ್ದರು, ಇನ್ನೂ ಎದ್ದಿರಲಿಲ್ಲ. ಸರಿ, ಹುಲ್ ಕುಯ್ಕೊ ಬರೋಣ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಮತ್ತೆ ಹುಲ್ ಕುಯ್ಕೊ ಬರೋಕ್ಕೆ ಅಂತ ಹೋದೆ. ಹುಲ್ ಕುಯ್ಕೊಂಡು ಬಂದ್ರೂ ಅವರು ಇನ್ನೂ ಮಲ್ಕೊಂಡೇ ಇದ್ದರು. ಸರಿ ಅಂದ್ಬಿಟ್ಟು ಪರಂಗಿ ಹಣ್ಣು ಇತ್ತು, ಪರಂಗಿ ಹಣ್ಣು ಕಟ್ ಮಾಡ್ತಾಯಿದ್ದೆ, ಅವರು ಎದ್ದರು. ಆಮೇಲೆ ಪರಂಗಿ ಹಣ್ಣು ಅವ್ರು ಕೊಟ್ಬಿಟ್ಟು ಮತ್ತೆ ಅಜ್ಜಿಗೆ ಪರಂಗಿ ಹಣ್ಣು ಕೊಟ್ಬಿಟ್ಟು ತಿಂತಾಯಿದ್ರು. ನಾನು ನೀರು ಕುಡ್ಸ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಅಜ್ಜಿಗೆ ಹೇಳಿ ಬಂದೆ ನಾನು ನೋಡ್ಕೊಂಡಿರೋ ಅವ್ರನ್ನ ಅಂತ. ನೀರು ನೀರು ಕುಡ್ಸೋಣ ಅಂತ ಬಂದೆ. ಮತ್ತು ಅವ್ರಿಗೆ ಯಾಕೆ ಎದ್ದು ಓಡಾಡೋಕ್ಕೆಲ್ಲ ಆಗಲ್ಲ ಅಂದರೆ ಅದು ಯಾಕೆ ಅಂತ ನಮಗೂ ಗೊತ್ತಿಲ್ಲ. ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೂ ಅವರು ಹಾಗೇನೆ ಇರೋದು, ಕುತ್ಕೊಂಡಿರೋ ತಾನೇ. ಯಾಕೆ ಅಂತ ಅವ್ರಿಗೂ ಪಾಪ ಗೊತ್ತಿಲ್ಲ, ಯಾಕೆ ಈ ಶಿಕ್ಷೆ ಕೊಟ್ಟ ದೇವರು ಅಂತ. ದಿನಾ ಬೈತಾ ಇರ್ತಾರೆ ದೇವ್ರನ್ನ, ಯಾಕೆ ಈ ಶಿಕ್ಷೆ ಕೊಟ್ಟೆ ನನಗೆ ಅಂತ. ಆದರೆ ಯಾರೂ ಏನೂ ಮಾಡೋಕ್ಕಾಗಲ್ಲ, ಅದು ಅವರವ್ರ ಹಣೆ ಬರಹ ಅಂತ ಹೇಳ್ಬೋದು. ಮುಂದೆ ನಮಗೆ ಏನು ಇರುತ್ತೋ ಅಂತ ನಮಗೂ ಗೊತ್ತಿಲ್ಲ. ಅದಕ್ಕೆ ಹೇಳೋದು ಯಾರನ್ನೂ ಕೀಳಾಗಿ ನೋಡಬಾರ್ದು ಅಂತೇಳಿ. ನಮಗೆ ಐತೆ ಅಂತ ಮೆರಿಬಾರ್ದು, ಇಲ್ಲ ಅಂತ ಹೆದರ್ಬಾರ್ದು ಅನ್ನೋದು ಅದಕ್ಕೇ. ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸದಾಗಿ ಏನೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.